Hi friends, welcome back to my channel Nischitha Gowda ಅಡುಗೆ ಅಂಡ್ ಬ್ಲಾಗ್ಸ್. ಇವತ್ತಿನ ಬ್ಲಾಗ್ ಅಲ್ಲಿ ನಾವು ಬೆಂಗಳೂರಿನಲ್ಲಿ ಇರುವಂತ ಅಗ್ರ ಲೇಕ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಬೆಂಗಳೂರಿನ ಐತಿಹಾಸಿಕ ಕೆರೆಗಳಲ್ಲಿ ಒಂದಾದ ಅಗ್ರ ಕೆರೆಯು ಬೆಂಗಳೂರಿನ ಅಗ್ರ ಎಂಬ ಗ್ರಾಮದ ಬಳಿ ಸುಮಾರು ಎಂಟನೇ ಶತಮಾನದಲ್ಲಿ ನೈಸರ್ಗಿಕವಾಗಿ ರೂಪುಗೊಂಡಿದೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಅಗ್ರ ಕೆರೆಯು ಪ್ರೇಕ್ಷಣೀಯ ತಾಣವೂ ಹೌದು. ಜನಸಾಮಾನ್ಯರ ಬರುವಿಕೆಗಾಗಿ ನಾಲ್ಕು ಪ್ರವೇಶ ದ್ವಾರಗಳನ್ನು ನಿರ್ಮಿಸಲಾಗಿದೆ. ಅದರಲ್ಲಿ ಒಂದು ಪ್ರವೇಶ ದ್ವಾರದ ಬಳಿ ಕಲ್ಯಾಣಿ ಕೂಡ ಇದೆ. ಗೌರಿ ಮತ್ತು ಗಣೇಶ ಹಬ್ಬದ ಸಮಯದಲ್ಲಿ ಈ ಕಲ್ಯಾಣಿಯ ಬಳಿ ಸೂಕ್ತ ಭದ್ರತೆಯೊಂದಿಗೆ ಭಕ್ತರಿಗೆ ಗಣಪತಿ ಮೂರ್ತಿಗಳ ವಿಸರ್ಜನೆಗೆ ಅವಕಾಶ ಮಾಡಿಕೊಡಲಾಗುವುದು. ಅಗ್ರ ಕೆರೆಯು ಎಚ್ ಎಸ್ ಆರ್ ಲೇಔಟ್ ಮತ್ತು ಕೋರಮಂಗಲದ ನಡುವೆ ಇದ್ದು, ಇದರ ಒಟ್ಟು ವಿಸ್ತೀರ್ಣ ತೊಂಬತ್ತ ಎಂಟು ಎಕರೆಗಳಾಗಿದೆ. ಬೆಳಗ್ಗೆ ಐದರಿಂದ ಸಂಜೆ ಆರು ಮೂವತ್ತರವರೆಗೆ ಕೆರೆಯ ಪ್ರವೇಶ ದ್ವಾರಗಳು ತೆರೆದಿರುತ್ತದೆ. ಕೆರೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಜನರಿಗೆ ಅನುಕೂಲವಾಗುವಂತೆ ಅಲ್ಲಲ್ಲಿ ಯೋಗ ಮತ್ತು ಧ್ಯಾನ ಮಂಟಪಗಳನ್ನು ನಿರ್ಮಿಸಲಾಗಿದೆ. ಮಕ್ಕಳಿಗಾಗಿ ಸುಸಜ್ಜಿತವಾದ ಮತ್ತು ವಿಶಾಲವಾದ ಆಟದ ಮೈದಾನವನ್ನು ಸಹ ನಿರ್ಮಿಸಲಾಗಿದೆ. ಜಾಗಿಂಗ್ ಮತ್ತು ಸೈಕ್ಲಿಂಗ್ ಟ್ರ್ಯಾಕ್ಗಳ ಜೊತೆಗೆ ಉದ್ಯಾನವನವನ್ನು ಒಳಗೊಂಡಿರುವ ಅಗ್ರ ಕೆರೆಯು ಜನಪ್ರಿಯ ಪ್ರೇಕ್ಷಣೀಯ ತಾಣವಾಗಿದೆ. ವಿಶೇಷವಾಗಿ ಮಳೆಗಾಲದಲ್ಲಿ ನಲವತ್ತಕ್ಕೂ ಹೆಚ್ಚು ಬಗೆಯ ಪಕ್ಷಿಗಳು ಮತ್ತು ಗಿಳಿಗಳನ್ನು ಆಕರ್ಷಿಸಿ ತನ್ನ ಪ್ರಕೃತಿಯ ಸೊಬಗನ್ನು ಇಮ್ಮಡಿಗೊಳಿಸಿಕೊಳ್ಳುವ ಅಗ್ರ ಕೆರೆಯು ಪಕ್ಷಿ ಪ್ರೇಮಿಗಳನ್ನು ಆಕರ್ಷಿಸದೆ ಇರಲಾರದು. ಜನನಿಬಿಡ ನಗರ ಪ್ರದೇಶದಲ್ಲಿ ಇದ್ದರೂ ಕೂಡ ನೂರಾರು ಬಗೆಯ ಪಕ್ಷಿ ಸಂಕುಲಗಳು ಮತ್ತು ವಿವಿಧತೆಯ ಗಿಡ ಮರಗಳು ಹಾಗೂ ಕೀಟಗಳನ್ನು ಸಹ ಹೊಂದಿದೆ. ವಿಶ್ರಾಂತಿ ಪಡೆಯಲು, ತಂಗಾಳಿಯನ್ನು ಆನಂದಿಸಲು, ವ್ಯಾಯಾಮ ಮಾಡಲು ಮತ್ತು ದೃಶ್ಯಾವಳಿಗಳನ್ನು ಸವಿಯಲು ಈ ಕೆರೆಯ ಸುತ್ತಮುತ್ತ ಶಾಂತಿಯುತವಾದ ವಾತಾವರಣವನ್ನ ಕಲ್ಪಿಸಲಾಗಿದೆ. ಸುಸಜ್ಜಿತವಾದ ಉತ್ತಮ ನಿರ್ವಹಣೆಯು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನು ಈ ಕೆರೆಯ ನೀರಿನ ಮೂಲದ ಬಗ್ಗೆ ಹೇಳುವುದಾದರೆ, ಮಡಿವಾಳ ಕೆರೆಯಿಂದ ರಾಜಕಾಲುವೆ ಮೂಲಕ ಅಗ್ರ ಕೆರೆಗೆ ನೀರು ಬಂದು ಸೇರುತ್ತದೆ. ಹೆಚ್ಚಾದ ನೀರನ್ನು ಬೆಳ್ಳಂದೂರು ಕೆರೆಗೆ ಹರಿಸಲಾಗುವುದು. ಇನ್ನು ಒಂದು ಈ ಕಡೆ ಈ ಕೆರೆಯು ನೀರಿನ ಶುದ್ಧೀಕರಣ ಘಟಕವನ್ನು ಸಹ ಸ್ಥಾಪಿಸಲಾಗಿದೆ. ಇದಿಷ್ಟು ಅಗ್ರ ಕೆರೆಯ ಕುರಿತು ಒಂದು ಕಿರು ಮಾಹಿತಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಶ್ಚಿತ ಗೌಡ ಅಡುಗೆ ಅಂಡ್ ಬ್ಲಾಗ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.